GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇಲ್ಲಿ ಆಗಮಿಸಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಮುದ್ದಾದ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.
ಆತ್ಮೀಯ ಬಂಧುಗಳೇ, ನಾವು ಒಂದ್ಸಾರಿ ಹಿಂದಕ್ಕೆ ತಿರುಗಿ ನೋಡಿದ್ರೆ ನಮಗೆಲ್ಲ ಗೊತ್ತಾಗ್ಬಿಡ್ತದೆ ಈ ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನು ಅಂತ ಹೇಳಿ. ಅಲ್ಲೆಲ್ಲವನ್ನು ಕೂಡ ಸುವ್ಯವಸ್ಥಿತವಾಗಿ ಅಲ್ಲಿ ಮಾಡಿದ್ದಾರೆ. ಗೋ ಪೂಜೆ ಆಯಿತು, ದನ ಧಾನ್ಯ ಪೂಜೆ ಆಯಿತು, ಅಲ್ಲಿ ಕಬ್ಬುಗಳನ್ನು ಇಟ್ಟಿದ್ದಾರೆ, ಮತ್ತೆ ಬೇರೆ ಬೇರೆ ತರದ ಭಕ್ಷ್ಯ ಭೋಜ್ಯಗಳನ್ನು ಅಲ್ಲಿ ಇಟ್ಟಿದ್ದಾರೆ, ಕಾಳುಗಳನ್ನು ಅಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ, ಹಣ್ಣುಗಳನ್ನ ಅಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಜೊತೆಗೆ ನಾವೆಲ್ಲ ಇಲ್ಲಿ ಮ್ಯಾಟ್ ಹಾಸ್ಕೊಂಡು ಕೂತ್ಕೊಂಡಿದ್ದೀವಿ. ನೋಡಿ, ಈ ಸಂಕ್ರಾಂತಿ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಸಮ್ಯಕ್ ಕ್ರಾಂತಿ ಇತಿ ಕ್ರಾಂತಿ ಅಂತ ಹೇಳ್ತಾರೆ. ಸಮ್ಯಕ್ ಅಂತ ಹೇಳಿದ್ರೆ ಬದಲಾವಣೆ, ಕ್ರಾಂತಿ ಅಂತ ಹೇಳಿದ್ರೆ ಬದಲಾವಣೆ.
ಹೇಳ್ಬೇಕಂತಂದ್ರೆ ಎಳ್ಳು ಅದು ಒಳ್ಳೆ ವಿಟಮಿನ್, ಅಂದ್ರೆ ಅದರಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇರ್ತದೆ. ಅಂದ್ರೆ ಎಣ್ಣೆ ಅಂಶ, ಎಣ್ಣೆ ಅಂಶ ಅದು ಪೂರಕವಾಗಿ ಏನಂತಂದ್ರೆ ನಮ್ಮ ಚರ್ಮ ರೋಗ ನಿವಾರಣೆ ಆಗ್ತದೆ. ಮತ್ತೆ ಕೂದಲು ಕೂಡ ಕಪ್ಪಾಗಿ ಬೆಳಿಲಿಕ್ಕೆ ಎಳ್ಳು ಕೂಡ ಕಾರಣ. ಬೆಲ್ಲ ಕೂಡ ಅಷ್ಟೇ. ಇವತ್ತು ಆ, ಈಗ ಇದು ನೋಡ್ರಿ, ಈಗ ರಾಸಾಯನಿಕ ಕೂಡಿದಂತ ಬೆಲ್ಲವನ್ನು ಉಪಯೋಗಿಸಿದ್ರೆ ಏನು ಉಪಯೋಗ ಆಗೋದಿಲ್ಲ. ಇದು ನಾವು ಗಾಳದಿಂದ ಬಂದಂತ ಬೆಲ್ಲನ ತಿಂದಾಗ ಅದರಲ್ಲಿ ಗ್ಲೂಕೋಸ್ ಅಂತ ರಿಲೀಸ್ ಆಗ್ತಾ ಇತ್ತು ನಮ್ಮ ದೇಹಕ್ಕೆ. ಮತ್ತೆ ಕಬ್ಬು ಕೂಡ ನಾವು ತಿನ್ನೋದ್ರ ಅಗೆಯೋದ್ರಿಂದ ಜೀರ್ಣಶಕ್ತಿ ಆಗುತ್ತೆ. ನಾವು ಜಠರದಲ್ಲಿ ನಾವು ಲಾಲಾರಸ ಒಳಗೆ ಹೋಗಿ ಹೋಗ್ಬಿಟ್ಟು ಒಳ್ಳೆ ಜೀರ್ಣ ಆಗ್ತದೆ. ಈ ನಿಟ್ಟಿನಲ್ಲಿ ಈ ಸಂಕ್ರಾಂತಿ ಯಾವುದೇ ಒಂದು ಭಾರತೀಯ ಸಂಸ್ಕೃತಿ ಹಬ್ಬಗಳನ್ನು ಮಾತಾಡಿದ್ರೆ ವೈಜ್ಞಾನಿಕವಾಗಿ ಮಾಡ್ತಿರ್ತಾರೆ, ಮಾ- ಮಾಡಿದ್ದಾರೆ.
ಊರ್ಧ್ವಾಸನ. ನಿಧಾನವಾಗಿ ಉಸಿರನ್ನು ಒಳಗಡೆ ತೆಗೆದುಕೊಳ್ಳುತ್ತಾ ಹಸ್ತಪಾದಾಸನ. ನಿಮ್ಮ ಎರಡು ಕೈಗಳು ನೆಲಕ್ಕೆ ಟಚ್ ಆಗಬೇಕು, ಅಣಿ ಮೊಣಕಾಲಿಗೆ ಟಚ್ ಆಗಬೇಕು. ಏಕಪಾದ ಪ್ರಸರಣಾಸನ. ಎಡಗಾಲನ್ನು ಮುಂದೆ ತೆಗೆದುಕೊಳ್ಬೇಕು, ಬಲಗಾಲು. ದ್ವಿಪಾದ ಪ್ರಸರಣಾಸನ, ಜಾರುಬಂಡೆ. ದ್ವಿಪಾದ ಪ್ರಸರಣ.
ಈ ವರ್ಷ ಕೂಡ ನೀವು ಅದ್ಭುತವಾಗಿ ಇವತ್ತು ಆಚರಣೆ ಮಾಡಿದ್ರಿ. ಈ ಆಚರಣೆ ಮಾಡಿದಂತ ಅದರಲ್ಲಿ ಯೋಗಪಟುಗಳಾದಂತ ಮೂರು ಜನ ದೈಹಿಕ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಹೃತ್ಪೂರ್ವಕ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಂಕ್ರಾಂತಿಯ ಗ್ರಾಮೀಣ ಸೊಗಡು ಇಲ್ಲೇ ನನ್ನ ಕಣ್ಮುಂದೆ ನಿಂತಿದ್ದೇನಪ್ಪ, ನಾವು ಒಳ್ಳೆ ರೈತರು ಕಣದಲ್ಲಿ ಕೆಲಸ ಮಾಡ್ತಾ ಇರೋದು ನನ್ನ ಬಾಲ್ಯ ಜೀವನದ ನೆನಪಾಗಿತ್ತು ವಿದ್ಯಾರ್ಥಿಗಳೇ. ಆಗ ಈ ಭತ್ತ ಕಣದ ಮಾಡೋಕೆ ಈಗಿನ ತರ ಮಿಷನ್ಗಳು ಇರಲಿಲ್ಲ. ಆಗ ಹುಡುಗರು ಭತ್ತ ಸಿವುಡ್ ಅಂತ ಮಾಡ್ತಾ ಇದ್ರು, ಕಟ್ತಾ ಇದ್ರು. ಆ ಕಟ್ಟಿ ನೆಲಕ್ಕೆ ಹೊಡಿಬೇಕಾಯ್ತು. ಇದು ನಮ್ಮ ತಂದೆಯವರು ಇಷ್ಟು ಕೆಲಸ ಮಾಡ್ಲೇಬೇಕು, ಬೆಳಗ್ಗೆ ನಮ್ಗೆ ಕಟ್ಟಾಕನೆ ಮಾಡ್ತಾ ಇದ್ರು. ನಾವು ನಮ್ಮ ಸಹೋದರರು ಹೋಗಿ ಆ ಆಳುಗಳ ಜೊತೆ ಕರ್ಕೊಂಡು ಆ ಕಣದ ಕಣದ ಮಾಡ್ಬೇಕಾದ್ರೆ ಆ ಭತ್ತದ ರಾಶಿಯನ್ನು ಆ ಒಡೆದ್ಬಿಟ್ಟು ಭತ್ತದ ರಾಶಿಯನ್ನು ಮಾಡಿ ಪೂಜೆ ಮಾಡ್ತಾ ಇದ್ವಿ. ಆ ಪೂಜೆ ಮಾಡ್ಬೇಕಾದ್ರೆ ಹಳ್ಳಿಯಲ್ಲಿ ಆಯಗಾರ ಅಂತ ಇರ್ತಿದ್ರು ಒಬ್ರು, ತಳವಾರ, ಮತ್ತೆ ಈ ಏನು ಆಯ ಕೆಲಸ ಏನ್ ಮಾಡ್ತಾ ಇದ್ರು ಹರಿಜನರು ಒಬ್ರು ಬರ್ತಾ ಇದ್ರು. ಮತ್ತೆ ಊರಿನ ಏನ್ ಸಾಮಾಜಿಕ ಧಾರ್ಮಿಕ ಕೆಲಸಗಳಲ್ಲಿ ಮಾಡ್ತಾ ಇದ್ರು ಅವರೆಲ್ಲರೂ ಬಂದು ಅದನ್ನು ಭತ್ತ ಕಣದಲ್ಲಿ ಒಂದು ಪೂಜೆ ಮಾಡಿದಂತ ಸಂದರ್ಭದಲ್ಲಿ ಅವರಿಗೆ ದಾನ ಧರ್ಮ ವಿಶೇಷವಾಗಿ ಮಾಡ್ತಾ ಇದ್ರು ಹಳ್ಳಿಗಳಲ್ಲಿ. ಈಗ ಅದೆಲ್ಲ ಮರೆಯಾಗಿದೆ. ವಿದ್ಯಾರ್ಥಿಗಳೇ, ಅದೇನೇ ಇರಲಿ, ಸಂಕ್ರಮಣ ಅಂತಂದ್ರೆ ಒಂದೊಂದು ವಿಶೇಷ ಚೈತನ್ಯದ ಹಬ್ಬ ಇದು. ಸಂಕ್ರಮಣ ನೋಡ್ರಿ, ಇದು ವಿಶೇಷವಾಗಿ ಸಂಕ್ರಮಣ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಸೂರ್ಯನು ತನ್ನ ಸ್ಥಾನಪಲ್ಲಟವನ್ನು ಮಾಡ್ತಾನೆ, ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರ್ತಾನೆ. ಇದಕ್ಕೆ ಒಂದು ವಿಶೇಷವಾದ ಪುರಾಣ ಕಥೆಯಲ್ಲಿ ಹಿನ್ನೆಲೆ ಇದೆ, ಇನ್ ಯಾಕೆ ಮಾಡ್ತಾ ಇದೀವಿ ಅನ್ನೋದಕ್ಕೆ. ಈಗ ನೋಡ್ರಿ, ಈ ಪುರಾಣ ಕಥೆಯಲ್ಲಿ ತಿಲಾ ರಾಕ್ಷಸ ಒಬ್ನು ಪುರಾಣ ಕಥೆಯಲ್ಲಿ ಕಾಣಿಸ್ಕೊಂಡಾಗ ಅವನು ಅತಿ ಬಹಳ ತಪಸ್ವಿ ಅವನು. ಈ ಹೆಂಗೆ ರಾಮಾಯಣ ಮಹಾಭಾರತದಲ್ಲಿ ರಾವಣನನ್ನು ಹೆಂಗೆ ತಪಸ್ಸನ್ನು ಪರಮೇಶ್ವರನ ಹೆಂಗೆ ಓಲೈ ಓಲೈಸ್ಕೊಂಡಿರ್ತಾನ, ಅದೇ ರೀತಿಯಾಗಿ ಇವರು ಬ್ರಹ್ಮದೇವರನ್ನ ಪೂಜೆ ಮಾಡ್ತಾ ಇರ್ತಾನೆ. ಬ್ರಹ್ಮದೇವರಿಗೆ ಬಹಳ ಇಷ್ಟವಾದ ಈ ರಾಕ್ಷಸ ತನ್ನ ಪೂಜೆಯ ನಿಷ್ಠೆಯಿಂದ ಅವನಿಗೆ ವರವನ್ನು ಅನುಗ್ರಹ ಮಾಡ್ತಾನೆ. ಅವನಿಗೆ ಅನುಗ್ರಹ ಮಾಡಿದ ತಕ್ಷಣ ಇನ್ನ ಸಮಾಜದ ಎಲ್ಲ ಪ್ರಜೆಗಳಿಗೆ ಕಿರುಕುಳವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವ್ರಿಗೆ ಹಿಂಸೆ ಕೊಡೋದು, ಇನ್ನೊಂದು ಮಾಡೋದು. ಆಗ ಸೂರ್ಯದೇವರಿಗೆ ಮೊರೆ ಹೋಗ್ತಾರೆ ಎಲ್ಲ ಸಮಾಜದ ಬಂಧುಗಳು. ಆ ಹೋದಂತ ಸಂದರ್ಭದಲ್ಲಿ, ಪ್ರಜೆಗಳು ಹೋದಂತ ಸಂದರ್ಭದಲ್ಲಿ ಆ ತಿಲ ರಾಕ್ಷಸ ನಮಗೆ ಬಹಳ ಉದ್ಘಾಟನೆ ನಡ್ಕೊಳ್ತಾ ಇದ್ದಾನೆ, ನಮಗೆಲ್ಲರೂ ಹಿಂಸೆ ಕೊಡ್ತಾ ಇದ್ದಾನೆ, ಸೂರ್ಯದೇವ ನಮ್ಗೆ ಏನಾದ್ರೂ ಅನುಗ್ರಹಿಸಂತ ಕೇಳ್ಕೊಂಡಂತ ಸಂದರ್ಭದಲ್ಲಿ ಸೂರ್ಯನ ತಟಾಸ್ ತಥಾಸ್ತು ಅವನ್ನ ಈಗ ಈ ಮಕರ ಮತ್ತು ಕರ್ಕ ಮತ್ತು ಅವರ ಮಹಿಳಾ ರೂಪದಲ್ಲಿ ಬಂದ್ಬಿಟ್ಟು ಅವ್ರನ್ನ ಸಂಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮಾಡಿದಂತ ಸಂದರ್ಭದಲ್ಲಿ ಆ ಶ್ರೀ ಅವನ್ನ ಈ ಇದು ತ್ರಿಶೂಲದಿಂದ ಕೊಲ್ಲಂತ ಸಂದರ್ಭದಲ್ಲಿ ಆ ಹೊಟ್ಟೆ ಓಪನ್ ಆಗ್ತದೆ. ಆಗ ಅಲ್ಲಿಗೆ ಎಳ್ಳು ಹೊರಗೆ ಬರ್ತಾವ ಅವನ ಹೊಟ್ಟೆಯಿಂದ. ಆಗ ಅವನಿಗೆ ಸೂರ್ಯ ಸೂರ್ಯ ಅನುಗ್ರಹಿಸ್ತಾನೆ. ಎಳ್ಳು ಮತ್ತೆ ಮಕರ ಮತ್ತು ಕರ್ಕ ಕರ್ಕ ಅವ್ರನ್ನ ನೀವು ಯಾವ ನಿರಂತರವಾಗಿ ಪೂಜೆ ಮಾಡ್ಲಿಕ್ಕೆ ಅನು- ಅನುಗ್ರಹಿಸ್ತಾನೆ. ಈ ನಿಟ್ಟಿನಲ್ಲಿ ಅನೇಕ ಇಂಥ ದಂತಕಥೆಗಳಿದೆ. ಇವತ್ತು ಅನೇಕ.
ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಒಂದು ಸ್ಮರಣೆಯನ್ನ ಮಾಡುತ್ತಾ ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಮತ್ತು ರೇಣುಕಾಚಾರ್ಯನ ಸ್ಮರಿಸುತ್ತಾ, ಇವತ್ತು ನಮ್ಮ ಚಳಿಗಾಲದ ಕೊನೆಯ ದಿನ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ಮಕರ ಸಂಕ್ರಮಣ ಚಳಿಗಾಲದ ಕೊನೆಯ ದಿನ. ಇಂಥ ಒಂದು ಕೊನೆಯ ದಿನದ ಜೊತೆಗೆ ಇಲ್ಲಿ ಉತ್ತರಾಯಣ ಮತ್ತು ದಕ್ಷಿಣಾಯನ ಅಂತಕ್ಕಂಥ ಎರಡು ವರ್ಷದಲ್ಲಿ ಎರಡು ಕಾಲಗಳನ್ನು ನಾವು ಕಾಣ್ತೀವಿ. ಇದನ್ನೇ ನಾವು ಪುರಾಣಗಳಲ್ಲಿ ಆ, ಎರಡು ರೀತಿಯಲ್ಲಿ ನಾವು ಗುರುತಿಸ್ತೀವಿ. ಒಂದು ದೇವಗಣ ಮತ್ತು ಇನ್ನೊಂದು ರಾಕ್ಷಸಗಣ ಅಂತ ಹೇಳ್ಬಿಟ್ಟು. ಇಲ್ಲಿ ಈಗ ಪ್ರಾರಂಭ ಆಗ್ತಕ್ಕಂಥದ್ದು ರಾಕ್ಷಸಗಣ ಅಂತಕ್ಕಂಥದ್ದನ್ನ ಪುರಾಣಗಳಲ್ಲಿ ಹೇಳ್ತಾರೆ. ಯಾಕೆಂದ್ರೆ ಹಗಲು ಬಹಳ ಕಡಿಮೆ ಇರುತ್ತೆ, ರಾತ್ರಿ ಜಾಸ್ತಿ ಇರುತ್ತೆ. ಇಲ್ಲಿ ರೈತಾಪಿ ವರ್ಗದವರ ಹಬ್ಬವನ್ನು ಇಲ್ಲಿ ನಾವು ಆಚರಣೆ ಮಾಡುವುದರ ಮುಖಾಂತರ ರೈತರು ಈ ಒಂದು ಹಬ್ಬವನ್ನು ಅದ್ದೂರಿಯಾಗಿ ಒಂದೊಂದು ರಾಜ್ಯಗಳು, ಒಂದೊಂದು ದೇಶಗಳಲ್ಲಿ ಒಂದೊಂದು ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದನ್ನ ನಾವು ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಂತ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇದನ್ನ ಕೆಲವು ಕಡೆಗೆ ಸಂಕ್ರಾಂತಿ ಅಂತ ಹೇಳಿದ್ರೆ, ಇನ್ನೊಂದು ಕೆಲವು ಉತ್ತರ ಕರ್ನಾಟಕ ಕಡೆಗೆ ಶೀತಿ ಹಬ್ಬ ಅಂತ ಹೇಳಿ ಕ- ಕರಿತೀವಿ. ತಮಿಳುನಾಡಿನಲ್ಲಿ ಒಂದು ರೀತಿಯಿಂದ ಪೊಂಗಲ್ಲು ಅಂತ ಹೇಳಿ, ಮತ್ತೆ ಆ ಕೇರಳದಲ್ಲಿ ಒಂದು ರೀತಿ, ಒ- ಒಂದೊಂದು ರಾಜ್ಯಗಳಲ್ಲಿ ಒಂದೊಂದು ರೀತಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇಂತಹ ಒಂದು ಹಬ್ಬವನ್ನ ಪ್ರತಿ ವರ್ಷ ನಮ್ಮ ರೇಣುಕಾ ವಿದ್ಯಾಸಂಸ್ಥೆಯಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಸಂಪ್ರದಾಯ. ಪ್ರತಿ ವರ್ಷನೂ ಸಹ ಈ ಒಂದು ಹಬ್ಬದ ದಿನದಂದು ವಿದ್ಯಾರ್ಥಿಗಳನ್ನು ನಾವು ರೈತರ ಒಂದು ಕಸಬುಗಳನ್ನ, ರೈತರು ಮಾಡ್ತಕ್ಕಂಥ ಚಟುವಟಿಕೆಗಳು ಯಾವ ರೀತಿ ಇರುತ್ತವೆ ಅಂತಕ್ಕಂಥದ್ದನ್ನು ಪರಿಚಯಿಸುವುದರ ಮುಖಾಂತರ ಒಂದು ಅದ್ದೂರಿಯಾಗಿರ್ತಕ್ಕಂಥ ಹಬ್ಬವನ್ನು ಆಚರಣೆ.
ಗೋಪೂಜೆಯೊಂದಿಗೆ ನೆರವೇರಿಸಿದಂತಹ ನವ ಉತ್ಸಾಹಿ ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಶ್ರೀ ಗೌರಿ ಡಾಕ್ಟರ್ ಸಿದ್ಧಾರ್ಥ್ ಇವರಿಗೆ ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಉಪಸ್ಥಿತರಿರುವಂತಹ ಶ್ರೀ ರೇಣುಕಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀಯುತ ಶ್ರೀಕಾಂತ್ ಬಾರ್ಕೆ ಸರ್ ಅವರು ಕೂಡ ಈ ವೇದಿಕೆ ಪರವಾಗಿ ವಂದನೆಗಳನ್ನ ಬಯಸ್ತಾ ಇದ್ದೀನಿ. ಹಾಗೆ ಈ ಸಂಸ್ಥೆಯ ಆಡಳಿತಾಧಿಕಾರಿಗಳಾದಂತಹ ಶ್ರೀಯುತ ಶಂಕರ್ ಸರ್ ಅವರು ಕೂಡ ಈ ವೇದಿಕೆ ಪರವಾಗಿ ವಂದನೆಗಳನ್ನ ಬಯಸ್ತಾ ಇದ್ದೀನಿ.
ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಸಂಸ್ಥೆಯ ಆಸರೆ ನಡೀತಿರುವಂತಹ ಎಲ್ಲ ಶಾಲಾ ಕಾಲೇಜಿನ ಶಿಕ್ಷಕ ಶಿಕ್ಷಕೇತರ ಒಂದು ಸಿಬ್ಬಂದಿಯವರು ಕೂಡ ಈ ಸಂದರ್ಭದಲ್ಲಿ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ವಿಶೇಷವಾಗಿ ವಂದನೆಗಳಂತ ಹೇಳಿದ್ರೆ, ಪ್ರತಿ ಒಂದು ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ನೆರವೇರಿಸುತ್ತಿರುವಂತಹ ಮೂವರು ತ್ರಿಕೋನ ಒಂದು ಆ ದೈಹಿಕ ಶಿಕ್ಷಕರಾದಂತಹ ಶ್ರೀಯುತ ಗುರುಬಸ ಸರ್, ಉಲ್ಗಪ್ ಸರ್ ಹಾಗೂ ಆ, ರತ್ನ ಮಿಸ್ ಇವರಿಗೆ ಕೂಡ ಈ ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನೆರವೇರಿಸಿ ಯಶಸ್ವಿಗೊಳಿಸಿದ್ರೆ ಅವರಿಗೆ ಕೂಡ ಇಲ್ಲಿ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಒಂದು ಕೇಂದ್ರ ಬಿಂದುಗಳಾದಂತಹ ನಮ್ಮ ಸಂಸ್ಥೆಯ ಆಶ್ರಯದಲ್ಲಿರುವಂತಹ ಎಲ್ಲಾ ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಆ ಮಾಧ್ಯಮ ಮಿತ್ರರಾದಂತಹ ಸಹೋದರ ಸಮನಾಗಿರುವಂತಹ ಅಬ್ದುಲ್ ಗಫರ್ ಖಾನ್ ಕೂಡ ಈ ಸಂದರ್ಭದಲ್ಲಿ ವೇದಿಕೆ ಪರವಾಗಿ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.